Sidlaghatta Samachara ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ.
ಸುದರ್ಶನ ಚಕ್ರ ರಾಧಾ ಇದಂ ನಮಃ. ಅತ ನಾರಸಿಂಹ ಹೋಮಾಖ್ಯಂ ಮೋಕ್ಷದೆ. ಓಂ ಓಂ ದೇವತಾಭ್ಯೋ ನಮಃ. ಓಂ ಸಮಸ್ತನ್ಮಂಗಳವ್ಯಾ ಪುರೋಗಮೈ ಸರ್ವೈಶ್ಚ ಪೂರ್ವೈರಾಚಾರ್ಯೈ ಮಂಗಳಾರತಿ ತಗೊಳ್ಳಿ.
ನಾವು ಮಾಡುವಂತಹ ಕಾರ್ಯಗಳಿಗೆ ಭಗವಂತನ ಆಶೀರ್ವಾದ ಬಹಳ ಮುಖ್ಯ. ಅದರಂತೆ ತಾಲೂಕಿನಲ್ಲಿ ಈ ಬಾರಿ ಉತ್ತಮ ಮಳೆ ಬೆಳೆಯಾಗಿ ರೈತರು ಬೆಳೆದ ಬೆಳೆಗಳಿಗೆ ಉತ್ತಮ ಬೆಲೆ ಸಿಕ್ಕಿ ರೈತರು ಸಂತೋಷದಿಂದ ಇರಲಿ ಹಾಗೂ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರವೂ ಅಭಿವೃದ್ಧಿ ಹೊಂದಲಿ ಎಂದು ನಮ್ಮ ತೋಟದ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ತಿಳಿಸಿದರು.
Okay sir.
ದೇವರ ಅನುಗ್ರಹ ಬಹಳಷ್ಟು ನಮಗೆ ಮುಖ್ಯ. ನಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲೂ ಭಗವಂತನ ಆಶೀರ್ವಾದ, ಅವನ ದಯೆ, ಅವನ ಶಕ್ತಿ ನಮ್ಮ ಬೆನ್ನಿಗಿದ್ದು ಸದಾ ನಮ್ಮ ಕೆಲಸ ಕಾರ್ಯಗಳು ಯಶಸ್ಸಾಗೋದಕ್ಕೆ ಗುರುವಿನ ರೂಪದಲ್ಲಿ ಅವನ ಆಶೀರ್ವಾದ ಬಹಳ ಮುಖ್ಯ. ನಿಟ್ಟಿನಲ್ಲಿ ಈ ವರ್ಷನೂ ಸಹ ಸತ್ಯನಾರಾಯಣ ಸ್ವಾಮಿ ಪೂಜೆ ನಮ್ಮ ತೋಟದ ಮನೆಯಲ್ಲಿ ಇವತ್ತು ದೇವರಿಗೆ ಪೂಜೆನ ಸಲ್ಲಿಸಿ ಪ್ರಸಾದವನ್ನು ಕೊಟ್ಟು ಎಲ್ಲ ಬಂಧುಗಳನ್ನ ಕರೆದು ಇವತ್ತು ಒಂದು ದೇವರ ಅನುಗ್ರಹಕ್ಕೆ ಪಾತ್ರರಾಗಬೇಕು ಅನ್ನೋ ನಿಟ್ಟಿನಲ್ಲಿ ಒಂದು ಸತ್ಯನಾರಾಯಣ ಸ್ವಾಮಿ ಪೂಜೆನ ಇವತ್ತು ಮಾಡಿ ಈ ಪೂಜಾ ಕಾರ್ಯಕ್ರಮ ಯಶಸ್ವಿಯಾಗಿ ಆ ದೇವರ ಆಶೀರ್ವಾದ ಎಲ್ರಿಗೂ ಆಗಲಿ, ಎಲ್ಲರ ಇಷ್ಟ ಈಡೇರಲಿ, ಎಲ್ಲರ ಸಮಸ್ಯೆಗಳು ದೂರ ಆಗಲಿ, ಭಗವಂತನ ಕೃಪೆಯಿಂದ ಮಳೆ ಬೆಳೆ ಚೆನ್ನಾಗಾಗಿ ಶಿಡ್ಲಘಟ್ಟ ಭವಿಷ್ಯದಲ್ಲಿ ಒಂದು ಉತ್ತುಂಗದ ಸ್ಥಿತಿಗೆ ತಲುಪುವಂಥ ನಿಟ್ಟಿನಲ್ಲಿ ಎಲ್ಲರೂ ಸಹ ಪ್ರಾಮಾಣಿಕ ಪ್ರಯತ್ನ ಮಾಡೋಣ. ಭಗವಂತನ ಆಶೀರ್ವಾದ ನಮ್ಮ ಜೊತೆ ಇರಲಿ ಅಂತೇಳಿ ನಿಮ್ಮೆಲ್ರಿಗೂ ಸಹ ಶುಭ ಕೋರಿ ಆ ಸತ್ಯನಾರಾಯಣ ಸ್ವಾಮಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತೇಳಿ ಶುಭ ಹಾರೈಸ್ತೇನೆ.
ಶಿಡ್ಲಘಟ್ಟ ತಾಲೂಕಿನ ಅಜ್ಜಿಕದಿರೇನಹಳ್ಳಿ ಬಳಿ ಇರುವ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪರವರ ತೋಟದ ಮನೆಯಲ್ಲಿ ಇಂದು ಮೂರನೇ ವರ್ಷದ ಸತ್ಯನಾರಾಯಣ ಸ್ವಾಮಿ ಪೂಜೆಯನ್ನು ಹಮ್ಮಿಕೊಂಡಿದ್ದು, ಪೂಜಾ ಕಾರ್ಯಕ್ರಮದಲ್ಲಿ ಪುಟ್ಟು ಆಂಜಿನಪ್ಪ ದಂಪತಿಗಳು ಕುಳಿತು ನಿರ್ವಿಘ್ನವಾಗಿ ಪೂಜಾ ಕಾರ್ಯಕ್ರಮಗಳನ್ನು ನೆರವೇರಿಸಿದರು. ಪೂಜಾ ಕಾರ್ಯಕ್ರಮದಲ್ಲಿ ಪುಟ್ಟು ಆಂಜಿನಪ್ಪರವರ ಕುಟುಂಬದವರು, ತಾಲೂಕಿನ ಕಾಂಗ್ರೆಸ್ ಮುಖಂಡರು, ಪತ್ರಕರ್ತರು, ಬಂಧು ಬಳಗದವರು ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾದರು. ಪೂಜಾ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲರಿಗೂ ಊಟದ ವ್ಯವಸ್ಥೆಯನ್ನ ಕಲ್ಪಿಸಲಾಗಿತ್ತು. ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ಸ್ವಲ್ಪ ಜೋರಾಗಿ ಹೇಳ್ರಕ್ಕ. ನೀನು ಹೋಗಮ್ಮ, ನೀನು ಹಾಕಿಲ್ಲ.
ಇಲ್ಲ, ಐದು ಜನ ಅವ್ರು ಸರ್.
ಯಾವಾಗ ಮಾತಷ್ಟೇ ಅದು ಐದು ಜನ ಅನ್ನೋದು. ಕೈ ಹಾಕಿದ್ರೆ ಆಗುತ್ತೆ.
ಆರು ಜನ.